Ballari ನಗರದ ರಾಘವ ಕಲಾಮಂದಿರದಲ್ಲಿ ಕಾರ್ಮಿಕ ದಿನಾಚರಣೆಯ ಅಂಗವಾಗಿ ಇದೇ ಮೇ 1ರಂದು ಗುರುವಾರ ಬೆಳಗ್ಗೆ 9 ಗಂಟೆಗೆ ಬಳ್ಳಾರಿ ಜಿಲ್ಲಾ ಕಟ್ಟಡ ಕಾರ್ಮಿಕ ಸಂಘದ ವತಿಯಿಂದ ಖ್ಯಾತ ನೇತ್ರ ತಜ್ಞರಾದಂತಹ ಡಾಕ್ಟರ್ ಎನ್ ವಿಜಯ್ ಅವರ ನೇತೃತ್ವದಲ್ಲಿ ಸಾರ್ವಜನಿಕರಿಗೆ ಉಚಿತ ನೇತ್ರ ತಪಾಸಣೆ ಹಾಗೂ ಶಸ್ತ್ರಚಿಕಿತ್ಸಾ ಶಿಬಿರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ಶಿಬಿರ ಕಾರ್ಯಕ್ರಮವನ್ನು ಬಳ್ಳಾರಿ ಮಹಾನಗರ ಪಾಲಿಕೆಯ ಮಹಾಪೌರರಾದಂತಹ ಮುಲ್ಲಂಗಿ ನಂದೀಶ್ ಅವರು ಉದ್ಘಾಟಿಸಿ ಮಾತನಾಡಿದವರು, ಕಟ್ಟಡ ಕಾರ್ಮಿಕರ ಸಂಘದ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳು ಇಂತಹ ಉತ್ತಮವಾದ ಸಾಮಾಜಿಕ ಸೇವೆ ಮತ್ತು ಕೆಲಸಗಳನ್ನು ಮಾಡುತ್ತಿರುವುದು ನನಗೆ ಬಹಳ ಹೆಮ್ಮೆ ಎನಿಸಿದೆ. ಇವರು ಹಮ್ಮಿಕೊಳ್ಳುವ ಯಾವುದೇ ಕಾರ್ಯಕ್ರಮಗಳಿಗೆ ನಾವೆಲ್ಲರೂ ಕೂಡ ಭಾಗಿಯಾಗಿ ಸಹಕಾರ ನೀಡೋಣ. ಅಲ್ಲದೆ ಬಡ ಕಾರ್ಮಿಕರಿಗೆ ಈ ಸಂಘದವರು ಸರ್ಕಾರದಿಂದ ಬರುವಂತೆ ಹಲವಾರು ಯೋಜನೆಗಳನ್ನು, ಅನುದಾನಗಳನ್ನು ತಲುಪಿಸುವಂತಹ ಕೆಲಸ ಮಾಡಲಿ. ಅದಕ್ಕೆ ನಾನು ಕೂಡ ಸಹಕಾರ ನೀಡುವೆ. ಬಳ್ಳಾರಿ ನಗರದಲ್ಲಿ ಕಟ್ಟಡ ಕಾರ್ಮಿಕರಿಗೆ ಕಾರ್ಮಿಕರ ಮಂಡಳಿಯಿಂದ ಏನಾದರೂ ಕೆಲಸ ಕಾರ್ಯಗಳು ಇದ್ದಾಗ ನನಗೆ ತಿಳಿಸಿದರೆ ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್ ಅವರಿಗೆ ತಿಳಿಸಿ ನಿಮ್ಮ ಬೇಡಿಕೆಗಳನ್ನು ಈಡೇರಿಸುವಲ್ಲಿ ನಾನು ಸಹಾಯ ಸಹಕಾರ ನೀಡುತ್ತೇನೆ ಎಂದು ಭರವಸೆಯ ಮಾತುಗಳನ್ನು ಆಡಿದ್ದಾರೆ. ಈ ಕಾರ್ಮಿಕ ಸಂಘದವರು ಅದ್ಭುತವಾಗಿ ಇಂತಹ ಶಿಬಿರಗಳನ್ನು ಯಶಸ್ವಿಯಾಗಿ ನಡೆಸಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಸೈಯದ್ ನೂರ್ ಬಾಷಾ ಅವರು ಕೂಡ ಸಹಕಾರವನ್ನು ನೀಡಿ ಪ್ರೋತ್ಸಾಹಿಸಿದ್ದಾರೆ. ಅವರಿಗೆ ಒಳ್ಳೆಯದಾಗಲಿ. ಹಾಗೆ ಈ ಕಾರ್ಯಕ್ರಮದಲ್ಲಿ ಖ್ಯಾತ ನೇತ್ರ ತಜ್ಞರಾಗಿರುವಂತಹ ಡಾಕ್ಟರ್ ಎನ್ ವಿಜಯ್ ಅವರು ಮತ್ತು ಅವರ ತಂಡದವರು ತಪಾಸಣೆ ನಡೆಸಲು ಭಾಗವಹಿಸಿದ್ದಾರೆ. ಅವರಿಗೆ ಮತ್ತು ಕಟ್ಟಡ ಕಾರ್ಮಿಕ ಸಂಘದವರಿಗೆ ಒಳ್ಳೆಯದಾಗಲಿ ಎಂದು ಶುಭ ಹಾರೈಸಿದರು.
ಎಷ್ಟೋ ಜನದ್ದು ಒಂದು ತ್ಯಾಗ, ಅದಕ್ಕೆ ಒಂದು ಮಾಡಿದ್ದಕ್ಕೆ ಇವತ್ತು ಕಟ್ಟಡ ಕಾರ್ಮಿಕರ ದಿನಾಚರಣೆ ಅಂತ ಬಂದಿರೋದು. ಈ ಸಂಘ ಬಲ ಪಟ್ರೇನೆ ತಮಗೂ ಬಲ. ಇಂಪಾರ್ಟೆನ್ಸು ತಾವು ಹೆಚ್ಚು ಹೆಚ್ಚು ಆಗಿ ಭಾಗವಹಿಸಬೇಕು ಇಂಥ ಕಾರ್ಯಕ್ರಮಗಳಿಗೆ. ಈ ಕಾರ್ಯಕ್ರಮ ತಮ್ಮ ಕಾರ್ಯಕ್ರಮ, ತಮ್ಮ ಸಲುವಾಗಿ ಇವತ್ತು ಮಾಡಿರೋ ಕಾರ್ಯಕ್ರಮ ಇದು. ಸೊ ಇನ್ನ ಬರೋಷ್ಟು ದಿನಗಳಲ್ಲಿ, ಮುಂದಿನ ದಿನಗಳಲ್ಲಿ ಈ ಸಂಘ ಇನ್ನ ಬೆಳಿಬೇಕಂತೇಳಿ ಆ ದೇವ್ರನ್ನ ಪ್ರಾರ್ಥನೆ ಮಾಡುತ್ತಾ, ತಮಗೆ ಯಾವುದೇ ಸಹಕಾರ ಇದು ಸಹಾಯ ಬೇಕಂತಂದ್ರೂ ನಮ್ಮ ಸಂತೋಷ್ ಲಾಡ್ ಸರ್ ಅವ್ರ ಕಡೆ ನಾನು ಡೈರೆಕ್ಟಾಗಿ ತೊಗೊಂಡೋಗಿ ನಾನು ತಮ್ಮ ಪರಿಹಾರಗಳು ಏನಿದಾವೆ, ತಮ್ಮ ಕಷ್ಟ ನಷ್ಟಗಳು ಏನಿದಾವೆ, ಅದಕ್ಕೆ ನಾನು ನೆರವೇರಿಸ್ತೀನಿ ಅಂತೇಳಿ ಹೇಳುತ್ತಾ.
ಈ ಸಂದರ್ಭದಲ್ಲಿ ಬಗರ್ ಹುಕುಂ ಸಮಿತಿ ಗ್ರಾಮೀಣ ಕ್ಷೇತ್ರದ ಅಧ್ಯಕ್ಷರಾದ ಎಚ್ ತಿಮ್ಮನಗೌಡ, ವಿಜಯನಗರ ಕಣ್ಣಿನ ಆಸ್ಪತ್ರೆಯ ನೇತ್ರ ತಜ್ಞರಾದಂತಹ doctor N Vijay, doctor Shobha Shetty, ಸಮಾಜ ಸೇವಕರಾದ ಸೈಯದ್ ನೂರ್ ಬಾಷಾ, ಶಬ್ಬೀರ್, ಸಮಾಜ ಸೇವಕರಾದ ರಾಜೇಶ್, ಕಟ್ಟಡ ಕಾರ್ಮಿಕರ ಸಂಘದ ಜಿಲ್ಲಾ ಗೌರವ ಅಧ್ಯಕ್ಷ ಹೊಬಳೇಶ್, ಬಿ ಬುಗ್ಗಯ್ಯ, ಲೋಕರೆಡ್ಡಿ, ಬಿ ಕೃಷ್ಣ, ಬಳ್ಳಾರಿ ಜಿಲ್ಲಾ ಅಧ್ಯಕ್ಷರಾದ ನಿಜಲಿಂಗಯ್ಯ, ಪ್ರಧಾನ ಕಾರ್ಯದರ್ಶಿ ಎಚ್ ಹೊನ್ನೂರಪ್ಪ, ಸಂಘಟನಾ ಕಾರ್ಯದರ್ಶಿ ಶಂಕರ್, ಹುಲುಗಪ್ಪ, ಮುಕ್ಕಣ್ಣ, ಉಪಾಧ್ಯಕ್ಷರಾದ ಬಿ ರಾಮಾಂಜಿನಿ, ಸಹ ಕಾರ್ಯದರ್ಶಿ ಎಚ್ ಶಿವಮೂರ್ತಿ, ಪದಾಧಿಕಾರಿಗಳಾದ ನಾಗೇಶ್, ಅಂಜಿನಿ, ರಾಜಣ್ಣ, ತಿಪ್ಪೇಸ್ವಾಮಿ, ಪ್ಲಂಬರ್ ಗಾದಿಲಿಂಗಪ್ಪ, ಹುಲಗಪ್ಪ, ಚಿನ್ನಾಯಪ್ಪ, ದಾದ ಕಲಂದರ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. Bureau report Hemanth Raj, Surya news Kannada, Ballari.
ಇದು ಸೂರ್ಯ ನ್ಯೂಸ್ ಕನ್ನಡ.